ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬೆಳಗ್ಗೆ 7 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲವೊಂದಿಷ್ಟು ಕೆಲಸಗಳೆಲ್ಲ ಮುಗೀತು, ನಂದು ಎಕ್ಸಸೈಸ್ ಎಲ್ಲ ಆಯಿತು, ಹಾಗೆಯೇ ಮನೆ ಸುತ್ತಮುತ್ತಲು ಕ್ಲೀನಿಂಗ್ ಎಲ್ಲ ಮುಗೀತು. ನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ರಂಗೋಲಿ ಹಾಕಿ, ಹಾಗೆ ಪಾತ್ರೆ ಎಲ್ಲ ರಾತ್ರಿ ತೊಳೆದಿದ್ದೆಲ್ಲ ಕಂಚಿಟ್ಟು ಸುಮಾರಿಷ್ಟು ಕೆಲಸಗಳೆಲ್ಲ ಮುಗೀತು. ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಬೆಳಗಿನ ತಿಂಡಿಗೆ ಸೌತೆಕಾಯಿ ತೆಳ್ಳೆವು ಮಾಡ್ತಾ ಇದ್ದೀನಿ.
ಇವಾಗ ಚಿತ್ರಾನ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ 3ರಿಂದ 4 ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆಗೆ 4ರಿಂದ 5ರಷ್ಟು ಬೆಳ್ಳುಳ್ಳಿ ಎಸಲನ್ನು ಹಾಕ್ಕೊಳ್ತಾ ಇದ್ದೀನಿ. ಜಜ್ಜಿಕೊಂಡಂಥ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡ್ಬೋದು. ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಚಿಕ್ಕ ಇಂಗಿನ ಚೂರನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಕಡಲೆಬೇಳೆ, ಹಾಗೆ ಸ್ವಲ್ಪ ಸಾಸಿವೆ, ಒಂದು 1/4 ಚಮಚದಷ್ಟು ಸಾಸಿವೆ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಹೈ ಇಟ್ಕೋಬಾರ್ದು. ಆವಾಗ ಇದೆಲ್ಲ ಬೇಗ ಸೀದ್ಕೊಂಡಂಗೆ ಆಗಿಬಿಡುತ್ತೆ. ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲಿ. ಹಾಗೆ ಸ್ವಲ್ಪ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಗೊಜ್ಜು ಮಾಡಿ ಇಟ್ಕೊಂಡ್ರೆ ಒಂದು 2-3 ದಿನಗಳ ಕಾಲ ಇಟ್ಕೊಂಡ್ಬಿಟ್ಟು ಬೇಕಾದಾಗ ನಾವು ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಬಿಟ್ಟು ಕಲಿಸ್ಕೋಬೋದು, ಚೆನ್ನಾಗಿರುತ್ತೆ. ಚಿತ್ರಾನ್ನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ವಿಧಾನದಲ್ಲಿ ಮಾಡ್ತೀನಿ ಅಂತ ಈ ರೀತಿ ತೋರಿಸ್ತಾ ಇದ್ದೀನಿ. ಅದು ಹಬ್ಬದ ಟೈಮಲ್ಲೆಲ್ಲ ಮಾಡುವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಳಸಲ್ಲ ನಾವು, ಆವಾಗನೇ ಬೇರೆ ಥರ ಮಾಡುವಂಥದ್ದು. ಇವಾಗ ಮಕ್ಕಳಿಗೆ ಬಾಕ್ಸಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಈ ವಿಧಾನದಲ್ಲಿ ಮಾಡ್ತೀನಿ. ಇವಾಗ ಕಡಲೆಬೇಳೆ ಮತ್ತು ಕಡಲೆ ಬೀಜ ಎರಡೂ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಒಂದು ಬ್ಯಾಡಿಗೆ ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ನಾನಿಲ್ಲಿ 5 ಹಸಿಮೆಣಸಿನ್ಕಾಯಿಯನ್ನು ತಗೊಂಡಿದ್ದೀನಿ. ನೀವು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೋಬೋದು. ಉದ್ದುದ್ದದಲ್ಲಿ ಈ ರೀತಿ ಹಸಿಮೆಣಸಿನ್ಕಾಯಿಯನ್ನು ಕಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂತಂದರೆ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡಿ ಹಾಕ್ಬಿಟ್ರೆ ಮಕ್ಕಳಿಗೆ ಬಾಯಿಗೆಲ್ಲ ಸಿಕ್ಬಿಡುತ್ತೆ. ಇದಾದರೆ ಮಕ್ಕಳು ಎತ್ತಿಟ್ಕೋಬೋದು. ಇವಾಗ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. 2 ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು.
ಹಾಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ನಾವು ಇದನ್ನು ಹುರ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ಕೊಂಬಿಡೋಣ. ಈರುಳ್ಳಿ ಬೇಗ ಸಾಫ್ಟ್ ಆಗುತ್ತೆ. ಮತ್ತು ಎಣ್ಣೆಯಲ್ಲಿ ಈ ರೀತಿ ಉಪ್ಪು ಹಾಕ್ಕೊಂಡು ಹುರ್ಕೊಳ್ಳುವಾಗಲೇ ಹಾಕ್ಕೊಂಡ್ರೆ ಉಪ್ಪು ಕೂಡ ಚೆನ್ನಾಗಿ ಹೀರ್ಕೊಂಡಿರುತ್ತೆ ಅದು. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಜಾಸ್ತಿ ಬೇಡ, ಸ್ವಲ್ಪನೇ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಾಲು ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಬೇಕಂದರೆ ನಾವು ಜಾಸ್ತಿ ಆದರೆ ಎತ್ತಿಟ್ಕೋಬೋದು, ಬೇಕಂದರೆ ಇಷ್ಟಕ್ಕೂ ಅನ್ನನ ಮಿಕ್ಸ್ ಮಾಡ್ಕೋಬೋದು. ಅನ್ನನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಅನ್ನ ಉದುರು ಉದುರಾಗಿರಬೇಕು ಚಿತ್ರಾನ್ನಕ್ಕೆ, ಸಖತ್ತಾಗಿರುತ್ತೆ. ಸ್ವಲ್ಪ ಅನ್ನ ಮೆದುವೆಲ್ಲ ಆಗಿಬಿಡ್ತು ಅಂದರೆ ಚೆನ್ನಾಗಿರಲ್ಲ. ಚಿತ್ರಾನ್ನ ಮಾಡೋಕ್ಕೆ ಯಾರಿಗೆ ಬರಲ್ಲ ಅಂತೇಳಿ ಎಲ್ಲರಿಗೂ ಬರುತ್ತೆ. ಆದರೆ ಒಬ್ಬೊಬ್ಬರು ಮಾಡುವಂಥ ವಿಧಾನ ಒಂದೊಂದು ರೀತಿ ಇರುತ್ತೆ. ಅವರವರ ಮನೆಯಲ್ಲಿ ಯಾವ ವಿಧಾನದಲ್ಲಿ ಮಾಡ್ತಾರೋ ಆ ವಿಧಾನದಲ್ಲಿ ಮಾಡುವಂಥ ರೂಢಿ ಇರುತ್ತೆ. ಪ್ರತಿಯೊಬ್ಬರು ಮಾಡೋದು ಕೂಡ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿಯೇ ಇರುತ್ತೆ. ಊರ ಕಡೆ ಎಲ್ಲ ಇನ್ನೊಂದು ಥರ ಚಿತ್ರಾನ್ನ ಮಾಡ್ತಾರೆ. ಹೆಚ್ಚಾಗಿ ಊರಲ್ಲೆಲ್ಲ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕದೇನೆ ಬೇರೆ ಥರ ಚಿತ್ರಾನ್ನ ಮಾಡೋದು ಜಾಸ್ತಿ. ಇವಾಗ ಇದಕ್ಕೆ ಅನ್ನನ ಮಿಕ್ಸ್ ಮಾಡ್ಕೊಳ್ಳೋಣ. ಅನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಕೊನೆಯಲ್ಲಿ ಲಿಂಬು ಕಟ್ ಮಾಡಿಬಿಟ್ಟು ರಸ ತೆಗೆದು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಕೊನೆಯಲ್ಲಿ ಲಿಂಬು ರಸನ ಸೇರಿಸ್ಕೊಳ್ಳೋಣ. ಲಿಂಬು ರಸ ಸೇರಿಸ್ಕೊಂಡಾಗಿದೆ. ಇನ್ನೊಂದು ಸಾರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಹೊಂದ್ಕೊಳ್ಳೋ ಥರ. ಈ ಚಿತ್ರಾನ್ನನ ನಾವು ಯಾವಾಗ ಬೇಕಾದರೂ ತಿನ್ಬೋದು. ಬೆಳಗ್ಗೆ ತಿಂಡಿ ತಿನ್ಬೋದು, ಅಥವಾ ಮಧ್ಯಾಹ್ನ ಊಟಕ್ಕೆ ತಿನ್ಬೋದು, ಅಥವಾ ಸಂಜೆ ಟೈಮಿಗೆ ತಿನ್ಬೋದು. ಯಾವಾಗ ಬೇಕಾದರೂ ಈ ಚಿತ್ರಾನ್ನನ ತಿನ್ಬೋದು.
ನಮ್ಮ ಆರುಷಿಗಂತೂ ಲಂಚ್ ಬಾಕ್ಸಿಗೆ ಚಿತ್ರಾನ್ನ, ಪುಳಿಯೋಗರೆಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟ ಅವಳಿಗೆ.
ಮತ್ತೆ ತುಂಬ್ಕೊಂಬೋದು, ಮತ್ತೆ ತುಂಬ್ಕೊ ರಾಶಿ ಮಾಡಿದ್ದೆ.
ಖುಷಿ ಉತ್ತುತ್ತಿದ್ದಾವೆ ಕೊಡ್ತೇವೆ. ಖುಷಿ ಮನೆ.
ನಮ್ಮನೆಯಲ್ಲಿ ಡೈಲಿ ನೈಟ್ ಬಾದಾಮ್ ಮತ್ತು ಉತ್ತುತ್ತೆ ಎಲ್ಲ ನೆನೆಸಿ ಬೆಳಗ್ಗೆ ಎಲ್ಲರಿಗೂ ಕೊಡೋದು ಹಸ್ಬೆಂಡೇ. ನಮಗೆಲ್ಲರಿಗೂ ಅವರೇ ಕೊಡೋದು. ಇವಾಗ ಅದನ್ನ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅವರು. 3 ಉತ್ತುತ್ತೆ ಮತ್ತು 4 ಬಾದಾಮಿ ತಿಂತೀವಿ ನಾವೆಲ್ಲರೂ.
ಬೆಳಗ್ಗೆ ತಿಂಡಿಗೆ ತೆಳ್ಳೇವು ಮಾಡಿದ್ದೆ. ಖುಷಿ ಹತ್ರ ತೆಳ್ಳೇವನ್ನ ಎರ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಅವಳು ಬಾಕ್ಸಿಗೆ ತುಂಬಿಕೊಳ್ಳುವಾಗ ಚಿತ್ರಾನ್ನ ಟೇಸ್ಟ್ ನೋಡಿದ್ಲು. ಅವಳಿಗೆ ತುಂಬ ಇಷ್ಟ ಆಗಿತ್ತಂತೆ. ಅದಕ್ಕೆ ಚಿತ್ರಾನ್ನನೇ ತಿಂದುಬಿಡ್ತೀನಿ, ನನಗೆ ತೆಳ್ಳೇವು ಬೇಡ ಅಂತ ಅಂದ್ಲು. ಆರುಷಿನೂ ಕೂಡ ಚಿತ್ರಾನ್ನನೇ ತಿಂತೀನಿ ಅಂತ ಅಂದ್ಲು. ಅವರಿಬ್ಬರು ಕೂಡ ಚಿತ್ರಾನ್ನನೇ ತಿಂದುಬಿಟ್ರು. ನಾವಿಬ್ಬರೇ ತೆಳ್ಳೇವು ಮಾಡ್ಕೋಬೇಕು ಅಷ್ಟೇ.
ಖುಷಿ ಉತ್ತುತ್ತವೆ. ಬಾದಾಮಿ.
ಇವಾಗ ನಾನು ತೆಳ್ಳೇವು ತಿನ್ನೋಣ ಅಂತೇಳಿ 2 ತೆಳ್ಳೇವನ್ನ ಎರ್ಕೊಂಬಿಟ್ಟು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಚಟ್ನಿ ಜೊತೆಗೆ ತಿಂತೀನಿ, ತುಂಬ ಚೆನ್ನಾಗಿರುತ್ತೆ. ಹಸ್ಬೆಂಡ್ ಫಸ್ಟ್ ಟೈಮ್ ನಮ್ಮನ್ನು ಬಿಟ್ಟು ವಿದೇಶಿ ಪ್ರವಾಸಕ್ಕೆ ಹೋಗಿದ್ರು. ಅದಕ್ಕೋಸ್ಕರ ಅಲ್ಲಿರುವಂಥ ಹೋಟೆಲ್ ರೂಮ್ನ ವಿಡಿಯೋ ಮಾಡಿ ಕಳಿಸಿದ್ರು, ಹೇಗಿತ್ತು ಅಂಥೇಳಿ. ತುಂಬಾ ಚೆನ್ನಾಗಿದೆ ಹೋಟೆಲ್ ರೂಮು. ಅವರು ಮಲೇಷ್ಯಾಕ್ಕೆ ಹೋಗಿದ್ರು, ಕೊಲಾಲಂಪುರ್ಗೆ. ಮುಂಚೆ ನಮ್ಮನ್ನು ಕರ್ಕೊಂಡೋಗಿದ್ರು ಮಲೇಷ್ಯಾ, ತುಂಬಾ ಚೆನ್ನಾಗಿದೆ. ನಾವು ಅಲ್ಲಿ ಟ್ವಿನ್ ಟವರ್ಗೆಲ್ಲ ಹೋಗಿದ್ವಿ. ಅಲ್ಲಿ ಸುಮಾರು ದಿವಸ ನಾವು ಅಪಾರ್ಟ್ಮೆಂಟಲ್ಲಿ ಉಳ್ಕೊಂಡು ಎಲ್ಲ ಕಡೆ ಓಡಾಡಿ ನೋಡ್ಕೊಂಡು ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು. ಇವಾಗ ಅವ್ರು ಹೋಗಿದ್ದು ಆಫೀಸ್ ಕಡೆಯಿಂದ.
ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ರಿ, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ ಅಂಥೇಳಿ. ಆಗಲೇ ನಾನು ನಮ್ಮದು ಆಫೀಸೆಲ್ಲ ತೋರಿಸಿದ್ದೆ ನಿಮಗೆ, ಅವ್ರದ್ದು ಬಿಸ್ನೆಸ್ ಯಾವುದು ಅಂತ ಕೂಡ ಹೇಳಿದ್ದೆ. ಅವರು ಪಬ್ಲಿಷರು, ಮೆಡಿಕಲ್ ಬುಕ್ ಪಬ್ಲಿಕೇಶನ್ ಇದೆ ನಮ್ಮದು. ಅದ್ರ ಜೊತೆಗೆ ಅವರು LIC agent ಕೂಡ ಹೌದು. ಮದುವೆಗಿಂತ ಮುಂಚೆನೇ ಅವರು LIC policy ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. LIC ಆಫೀಸಲ್ಲಿ ಟಾರ್ಗೆಟ್ ಇಟ್ಟಿದ್ರು ಏಜೆಂಟ್ರಿಗೆಲ್ಲ, ತುಂಬ ಚೆನ್ನಾಗಿ ಪಾಲಿಸಿ ಮಾಡಿದಂಥವರಿಗೆ ಯಾವ ಮಂತಲ್ಲಿ ಅಂತ ಇಟ್ಟಿರ್ತಾರಲ್ವ, ಆವಾಗ ಚೆನ್ನಾಗಿ ಮಾಡಿದ್ರೆ ಅವರಿಗೆ ವಿದೇಶಿ ಟ್ರಿಪ್ ಇತ್ತು. ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿ ಪಾಲಿಸಿ ಮಾಡಿರೋದ್ರಿಂದ ಅವರಿಗೂ ಕೂಡ ಟ್ರಿಪ್ಪಿಗೆ ಹೋಗುವಂಥ ಒಂದು ಚಾನ್ಸ್ ಸಿಕ್ಕಿತ್ತು. ತುಂಬ ಜನ ಬಂದಿದ್ರಂತೆ ಕರ್ನಾಟಕದಿಂದ, ಬೇರೆ ಬೇರೆ ಕಡೆಯಿಂದೆಲ್ಲ. ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳಿದ್ರು. ಹಾಗೆ ಈ ಥರ ಟ್ರಿಪ್ಪಿಗೆಲ್ಲ ಹೋದರೆ ತುಂಬ ಜನ ಪರಿಚಯ ಕೂಡ ಆಗ್ತಾರೆ. ಒಳ್ಳೊಳ್ಳೆ ಭಾಳಷ್ಟು ಜನರ ಪರಿಚಯ ಆಯಿತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದರು.
1 ಗಂಟೆ ರಾತ್ರಿಗೆಲ್ಲ ಗಿಫ್ಟ್ ಓಪನ್ ಮಾಡೋದಾ?
ಅಕ್ಕ ಜಪಾನ್ ತಗೊಂಡು ಯಾವತ್ತೂ ಹಾಕೊಂಡಿಲ್ಲ.
ಬಟ್ಟೆ ರಾಶಿ.
ಸರ್ಪ್ರೈಸ್ ಗಿಫ್ಟ್. ನಂಗೆ ಗೊತ್ತಿತ್ತು ವಾಚ್ ತತ್ತಿತ್ತಾಳೆ, ನಂಗೆ ಗೊತ್ತಿತ್ತು, ಗೊತ್ತಿತ್ತು, ಗೆಸ್ ಮಾಡಿದ್ದೆ ಮುಂಚೆ.
ಮಲೇಷ್ಯಾದಿಂದ ಅಪ್ಪ ತಂದದ್ದು. ಡ್ರೆಸ್ಸು ಚಲೋ ಐತಲ್ಲ?
Dress pant.
ಸಖತ್ತಾಗಿದೆ ಎಲ್ಲ. ಕಲರ್ ಕಲರ್
ನೋಡು ಕರಿ.
ಕ್ಲಾತ್ ಚಲೋ ಇದ್ದು.
ಸಾಫ್ಟ್ ಇದೆ. ಹಂಗೆ ಸ್ಮೆಲ್ ಮಾಡ್ರೆ ಮಲೇಷ್ಯಾ ಏರ್ಪೋರ್ಟ್ ಸ್ಮೆಲ್ ಆಗ್ತದೆ ಅಂತ.
Malaysia airport.
Kuala Lumpur smell.
Correct time ಇದ್ದ.
ಇದು ನನಗೆ.
ನೋಡು ಎಷ್ಟು ಗಂಟೆ ಆಯ್ತು, ಕರೆಕ್ಟ್ ಟೈಮ್ ಇದ್ದ.
ಖುಷಿ ಮೊದಲೇ ಬ್ಲ್ಯಾಕ್ ಹಾಕ್ಸ್ಕೊಂಬಿಡ್ತಕ್ಕು.
ಹಾಂ, ನಾನು ಬ್ಲ್ಯಾಕ್.
ನಿಂಗೆ ವಾಚಿಗೆ ಮ್ಯಾಚ್ ಆಗ್ತದೆ.
ಇದನ್ನ ಎಲ್ಲ ಕಡೆ ಇದನ್ನ ಇಟ್ಕೊತಿದ್ರು ವಾಚ್ ಹಾಕೊಂಡು ಹಿಂಗೆ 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 ಹಿಂಗೆ. ಬ್ಲ್ಯಾಕ್ ಎಲ್ಲ ಸಂದಿಗೂ ಮ್ಯಾಚ್ ಆಗ್ತು, ಎಲ್ಲ ಡ್ರೆಸ್ ಅಂತಿದ್ರು.
ಅದು ನಂದು.
ಇಲ್ಲಿ ನೋಡು ಲೈಟ್.
ನೀ ಎಲ್ಲದನ್ನು ಹಾಕೊಂಡ್ಬಿಡುತ್ತೆ.
ನೋಡ ಖುಷಿ ಲೈಟ್.
ಹೌದೇ ಅಕ್ಕ ಅಳು ಖುಷಿ ಹೇಳಬೇಕತ್ತೆ. ಇದು ಆರಿಶ್ ಖುಷಿಗೆ ಅದು.
ನೀನು ಇದೆಂತ ಮೋಡು?
ಯಾರು ಯಾವ್ದು ಬೇಕಾದ್ರೂ ಹಾಕೊಳ್ಳೋದು ಅನ್ಸುತ್ತೆ.
ಹಾಂ, ಫ್ರೀ ಸೈಜ್ ಅದ ಎಲ್ಲವ. ಅದು ನನಗೆ ನಾನೇ ಹಾಕ್ಸ್ಕೊಂಡದ್ದು ಫೋಟೋ ಕಳಿಸಿ ಇದ್ದಾಗ.
ಈಗ ಎಷ್ಟೊತ್ತಳು ಇನ್ನೊಂದ್ಸತಿ?
ಎಲ್ಲದೂ ಚಂದನೇ ಇತ್ತು.
ಇದು
ಯಾರು ಬೇಕಾದ್ರೆ ಹಾಕೊಂಡ್ರೆ ಆತು.
ನಂದು ಯಾವುದು?
ಯಾವ್ದು ಬೇಕಾದ್ರೂ ಹಾಕೊಳ್ಳಕ್ಕೂ ಹೇಳಿದ್ದೆ ಮನೆ.
ನಿಂದು ಹಂಗಲ್ಲ, ನಾ ತಗೊಂಡ ನೀ ಹಾಕೊಂಬಂಗಿಲ್ಲ.
ಆದಿತ್ತ.
ಆರುಷದೊಂಥರ ಬ್ರೌನ್ ಆರ್ಸಿ ಇನ್ನಪ್ಪ.
ಅದು ಚೆನ್ನಾಗಿ.
ಅದು ಸಖತ್ತ ಇದು ಆ ಕಲರ್.
ಇದು ನೋಡಿ ಇದು.
ಅದು ನಂದು.
ಒಂದಕ್ಕಿಂತ ಒಂದು ಚಂದ ಇದು.
ನಂದು ಕಲರ್ಸ್. ನಂದು ಯಾವುದು?
ಅದು ಆರುಷಿದು.
ಯಾವುದು?
ಅದು.
ಇದಾ?
ಬ್ರೌನ್.
ಈ ವೈಟ್ ಕ್ಲಾತ್ಸ್ ಯಾವುದು?
ಅದು ಅಮ್ಮಂಗೆ, ನಂಗೆ.
ಅದು ಓಪನ್ ಮಾಡು.
ನಾನು ನೋಡ್ಕೊಳ್ಳ ಫಸ್ಟ್.
ನಂದೇ ಚಂದ ಇದು.
ಇದೇ ಹೊಸ ಈ ಥರ ಕವರ್ ಇರ್ತಕ್ಕಲ್ಲ.
ಅಜ್ಜಿತ್ ಕವರ್.
ನಂದೇ ಚಂದಕ್ಕಿದ್ದು, ನಂದೇ ಚಂದಕ್ಕಿದ್ದು ಬಾಕ್ಸ್.
ಹಾಗಲ್ಲ, ಹಿಂಗಿರ್ತಲ್ಲ. ನಂಗೆ ಅಮ್ಮಂದ.
ಅಕ್ಕ is trying to steal.
ನಂಗೂ ನಿಂದ.
Steal, steal. ಇಲ್ಲ, ಏರ್ ಬ್ಯಾಗು, ಮಲೇಷಿಯನ್ ಏರ್. ಏ, ಇದೆಯಾ ಇದು? ಇದು ಸ್ವಲ್ಪ ಸಣ್ಣ ಕಾಣ್ತಿದೆ, ಸ್ವಲ್ಪ ದೊಡ್ಡ ಕಾಣ್ತಿದೆ.
ಅದು ಬೇರೆ ನಮೂನೆ ಸ್ಟೈಲ್, ಇದು ಬೇರೆ.
ಅದು ದಪ್ಪಿದ್ದು.
ಓ ಮೈ ಗಾಡ್,
ಅದೊಂಥರ ಡಿಫ್ರೆಂಟ್ ಆಗಿದ್ದು.
ಇದು ಹೆಂಗೆ ಹಾಕತ್ತಲ್ಲ?
ಅದ್ರ ಮದ್ದಿದಲ್ಲಿ.
ಎಷ್ಟು
ಆರುಷಿಗಂತೂ ಚಾಕ್ಲೇಟ್ ತೆಗೆಯೋರೆ ಪುರ್ಸೊತ್ತು.
ಇದು ಚಾಕ್ಲೇಟ್ ಥರನೇ ಕಾಣ್ತಾ ಇಲ್ಲ, ಡಿಫರೆಂಟ್ ಥರ. It's a box.
ಸರಿ ಅಂತ ಪಕ್ಕ.
ಚಂದ. Kuala Lumpur Twin Tower almond milk chocolate chocolate susu susu badam.
ಅಲ್ಲಿತ್ತಲ್ಲ ಒಂದು ಟವರು, ಆವಾಗ ಗೊತ್ತಾಗ್ತದಂತ.
Susu badam ಡಿಫ್ರೆಂಟ್ ಥರ ಇತ್ತು.
ನಿಂಗೂ ಒಂದು ಚಾಕ್ಲೇಟು ತಿಂದಿದ್ರಿ ಈಗ.
ಓಪನ್ ಮಾಡಬೇಕು.
ಇದು ಡಾರ್ಕ್ ಚಾಕ್ಲೇಟ್, ಇದು ವೈಟ್ ಚಾಕ್ಲೇಟ್.
ಡಾರ್ಕ್ ಚಾಕ್ಲೇಟ್ ಅಪ್ಪಂಗೆ.
ಇದು dark chocolate. Everything is dark chocolate.
ಅದು ಮಕ್ಕ ತಿಮ್ಮಂಗಿಲ್ಲ. ಅದೆಂಥದ್ದು?
ಆಲ್ಮಂಡ್.
ಇದು ಮಿಲ್ಕ್ ಚಾಕ್ಲೇಟ್, ಚಾಕ್ಲೇಟ್ ಸುಸು.
ಈ ಬಾಕ್ಸ್ ನಂಗೆ ಬೇಕು.
ನನಗೆ ಬೇಕು.
ಅದೆಂತ ದೊಡ್ಡ ಚಾಕ್ಲೇಟ್ ಅದು? ಇಡೀ ಇಡೀ ಚಾಕ್ಲೇಟ್ ಅಥವಾ
Piece ಅನ್ಸುತ್ತೆ. This is coffee beans chocolate.
ಓ, ಇದು ನಂಗೂ ಇದಕ್ಕೆ ಹೋದಾಗ, ಚಿಕ್ಕಮಂಗ್ಳೂರಿಗೆ ಹೋದಾಗ ಹಂಗಿದ್ದೆ.
ಇದು Growers Cafe. Growers Cafe.
ಅದು ವೆರೈಟಿ ವೆರೈಟಿ ಇದ್ದಪ್ಪ.
ಕಾಫಿ ಬೀನ್.
ಇದು ಡಾರ್ಕ್ ಚಾಕ್ಲೇಟ್, ಇದು ವೈಟ್ ಚಾಕ್ಲೇಟು, ಇದು ಮಿಲ್ಕ್ ಚಾಕ್ಲೇಟ್.
ಎಲ್ಲ ಬುಕ್ಸ್ ಇದ್ದಂಗಿದ್ದು.
Three types.
ಇದು
Dark chocolate ನಾನೇ ದೊಡ್ಡದು ತಂದಿದ್ದೀರಪ್ಪ.
ಹೊಸ ನಮೂನೆ ಇದು Packaging.
ಇದು ಎಂತದೆ? Crunchy coconut white chocolate.
ನಾನು ಬಟ್ಟೆ ಒಣಸಿದ್ದೆ ಗಾಯತ್ರಿ.
ಹೌದು, ಒಣಗಿಸಿದ್ದೆ.
ಇದೆ ಅಂತ ಚಾಕ್ಲೇಟ್, ಕಾಂಕ್ಲೆಟ್ ಆಲಿ ಚಾಕ್ಲೇಟ್.
ಎಲ್ಲದೂ ಓಪನ್ ಮಾಡಿ ಹೀಗೆ.
Grown ತಗೋ.
ಇದೊಂದು ಸತಿ ತಿನ್ನ ನನಗೆ. ಇದು let's try this first. Open ಆಗ್ತದೆ.
ಇದು ಚಂದ ಇದ್ದಲ್ಲ ಅರಿಶಿನ, ಇದು ಬೇಡಾಗಿತ್ತು ಇದೆಲ್ಲ.
ಆ ಪಿಂಕ್ ಕಲರ್ ಬೇಡ.
ಇದು ಫುಲ್ ಕೋಕೋನಟ್ ಚಾಕ್ಲೇಟ್ ಅಂತ filled chocolate something.
ಬೇಕಾ? ತಗೋ.
I don't. It's like creamy velvety white chocolate. Full coffee ಇದು.
ಇದು ಕಾಫಿ ಬೀನ್ ಇದು.
ನಂಗೆ ಈ ಥರದ್ದು ಎರಡು ಹತ್ತು ಥೈಲ್ಯಾಂಡ್ ಅಂತ ತಗೊಂಡ ಒಂದು.
ಅದು ಎಮರ್ಜೆನ್ಸಿಗಳು ತಾಣ.
ಅದೊಂಥರ ಡಿಫ್ರೆಂಟ್ ಆಗಿತ್ತು ಅದು. ಚೆನ್ನಾಗಿ ಕಾಣಿಸ್ತಲ್ಲ ನಿನ್ನ ಕಾಲಿನ, ಅದಕ್ಕೆ ನಿನ್ನ ಖಾಲಿ ಚೆಂದ ಕಾಣುತ್ತೊಳೆ, ಬೆರಳೆಲ್ಲ ನಿಂದು ಚೆಂದ ಕಾಣಿಸ್ತು.
ಎಂತ ಆಗ್ತದೆ?
ಚಂದ ಕಾಣಿಸ್ತು ನಿನ್ನ ಕಾಲಿ.
ಮಸ್ತಿದ್ದು.
ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡು. ಮಲೇಷಿಯಾದ್ದು.
ಒಂದು ಹಾಕೊಂಡ್ಲೇಬೇಕು ಅವ್ರು 5 ನಿಮಿಷ.
ಖುಷಿ ಖುಷಿ ಖುಷಿ.
ನಿಂಗೆ ಹಿಂಗಿದ್ದೆ ಅಡ್ಡಿಲ್ಲ ನನ್ನ ಅಪ್ಪನ ಹತ್ರ. ಅಪ್ಪು ಅವತ್ತು ಫೋಟೋ ಕಳಿಸಿದ ಯಾರ್ಯಾರಿಗೆ ಹೆಂಗಿದೆ ಹೆಂಗೆ.
ಅಪ್ಪ ಇಲ್ಲ ಅಮ್ಮ.
ಖುಷಿಯ ಕಾಲು ಬೆರಳೆಲ್ಲ ಉದ್ದುದ್ದಕ್ಕಿದ್ದು ಇದು ಚೆಂದ ಕಾಣುತ್ತೆ.
ಅಮ್ಮ ಅಮ್ಮ ಅಮ್ಮ, ಪ್ಯಾಕೇಜ್ ಮಸ್ತ್.
ಒಂದೇ ಸಲ ಖಾಲಿ ಮಾಡೋದಲ್ಲ ಅದು.
ಹೌದು.
ಚಾಕ್ಲೇಟ್ ಹಂಗೆ ಇದೆ.
ಇದು ಆರುಷಿದು, ಆರುಷಿ ಚಂದ ಇದು.
ಸರಿ ಸರಿ.
ಹಸ್ಬೆಂಡ್ ಮಲೇಷ್ಯಾದಿಂದ ಅವರಿಗೆ ಅಂತ ಏನೂ ತೊಗೊಂಡು ಬಂದ್ಕೊಂಡಿಲ್ಲ. ನಮಗೆ ಚಪ್ಪಲಿ, ಡ್ರೆಸ್ಸು, ನಂತರ ಬ್ಯಾಗ್ ಇದೆಲ್ಲ ತೊಗೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬ ಖುಷಿ ಆಗೋಯಿತು.